comfortably இக்கம் możηба caffeine kommt Kaiser சோல வா creator பிய்கல சரி 이거து ಉದ್ಘಾಟನೆಯನ್ನ ನೆರವೇರಿಸಲಿರುವ ಮಾನ್ಯ ಜನಪ್ರಿಯ ಶಾಸಕರು ಲಿಂಗಾಯತ ಪುಷ್ಪ ಸಮರ್ಥ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಸಂಗ ಅವರಿಗೆ ಡಾಕ್ಟರ್ ಅರ್ಣ ಕೆ ಅಗ್ರ ಅವರಿಗೆ ಶ್ರೀ ಮಲ್ಲ ಹಂಗಿ ಅವರು ಗ್ರಂಥ ಪುಷ್ಪ ಶ್ರೀ ನಂದೂರು ಕರ್ಮ ಅವರು ಗ್ರಂಥ ಪುಷ್ಪ ಸಮರ್ಪಣೆಯನ್ನು ಮಾಡಬೇಕು ಅಂತ ಅವರಲ್ಲಿ ಮಾಡಬೇಕು ಅಂತ ಅವರಲ್ಲಿ ಕೋರ್ತಾ ಇದ್ದೇನೆ ಸುಡಿ ಅವರು ಗ್ರಂಥ ಪುಷ್ಪ ಸಮರ್ಪಣೆ ಸಮರ್ಪಣೆಯನ್ನು ಮಾಡಬೇಕು ಅಂತ ಗ್ರಂಥ ಪುಷ್ಪ ಸಮರ್ಪಣೆಯನ್ನು ಮಾಡಬೇಕು ಅಂತ ಗ್ರಂಥ ಪುಷ್ಪ ಸಮರ್ಪಣೆಯನ್ನು Dengan kasus bisa istri para pelaku semua bangun dan bersihkan rezeki, dan walaupun saya, saya juga akan bangun dari konteks. Kami bangun dari wasean, dan tentu bisa istri bahwa mereka dan ಡಾಕ್ಟರ್ ಪಾರ್ಥಿವ ಪ್ರಾರಂಭ ಆದಂತ ಈ ಸಂಸ್ಥೆ ಅತ್ಯಂತ ಯಶಸ್ವಿಯಾಗಿ ಪ್ರಗತಿ ಇವತ್ತು ಕಾನೂನು ಭಾಗವಿದ್ಯಾಲಯ ಇವತ್ತು ಪ್ರಾರಂಭ ಮಾಡಿ ಇವತ್ತು ಈ ಭಾಗದ ನಮ್ಮ ಉಳಿದ ವಿದ್ಯಾರ್ಥಿಗಳಿಗೆ ಇವತ್ತು ಬೇರೆ ಬೇರೆ ಕಡೆಗೆ ವಿದ್ಯಾಸ ಆದರೆ ನಮ್ಮ ಸಂಸ್ಥೆ ನಮ್ಮ ಇದನ್ನೇ ಇವತ್ತು ಪ್ರಾರಂಭ ಆಗಿದ್ದು ನಿಜವಾಗ್ಲೂ ನಮಗೆ ಬಹಳ ಹೆಮ್ಮೆಯ ಒಂದು ಸಂಘಟನೆಯನ್ನ ಪುರುಷರ ಒಂದು ಆತ್ಮೀಯವರಿಗೆ ಮತ್ತು ನಮ್ಮ ಸೇರ್ಮಾನ ಬರಬೇಕು ಅಂತೇಳಿ ನಾನು ಅನಂತರ ಮಹಿಳೆಯ ನಿರ್ದೇಶಕರಾದರೂ ಕೂಡ ಇವತ್ತು ಈ ಇಲಾಖೆಯನ್ನ ನೆರವೇರಿಸಬೇಕು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮಗೆಲ್ಲರಿಗೂ ಬಂದ ಧನ್ಯವಾದಗಳನ್ನು ತಿಳಿಸ್ತೇನೆ ಮತ್ತು ಬಹಳ ಸಂತೋಷದಿಂದ ಈ ಒಂದು ಕಾನೂನು ಮಹಾವಿದ್ಯಾಲಯ ಇವತ್ತು ಪ್ರಾರಂಭಿಸಿದ್ದಕ್ಕೆ ಬಹಳ ಹರ್ಷವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ ಇವತ್ತು ಈಗಾಗಲೇ ನಮ್ಮ ಹಿರಿಯರಾದಂತಹ ಸಿದ್ದರಾಮಯ್ಯ ಇರ್ಬೋದು ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಶರತ್ನವರಿರ್ಬೋದು ಆರ್ ಎಫ್ ಪಾಟೀಲ್ ಅವರಿರ್ಬೋದು ಅವರ ವಿಚಾರಗಳನ್ನ ಈಗ ಸಂದರ್ಭವನ್ನು ಹಂಚಿಕೊಂಡಿದ್ದಾರೆ ಇವತ್ತು ಕಾನೂನು ಕಾನೂನು ಅಂದರೆ ಇವತ್ತು ಎಲ್ಲರಿಗೂ ಸಮಾನವಾಗುತ್ತೆ ನಮ್ಮ ಭಾರತದ ಪವಿತ್ರವಾದ ಗ್ರಂಥ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ ಆ ಸಂವಿಧಾನದ ಅಡಿಯಲ್ಲೇ ನಾವು ಸಮಾನತೆಯನ್ನ ಕಾಣಿಕೊಂಡು ನ್ಯಾಯಬದ್ಧವಾದ ಜೀವನವನ್ನು ನಡೆಸುವುದಕ್ಕೆ ಒಂದು ಆಧಾರ ಸ್ತಂಭ ಅಂದರೆ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಪವಿತ್ರವಾದ ಸಂವಿಧಾನ ಆ ಸಂವಿಧಾನದೇ ನಾವಿರ ನಡೀಬೇಕು ಆ ಸಂವಿಧಾನದಂತೆ ಅವಕಾಶಗಳಿವೆ ಅದರಲ್ಲಿ ಕಾನೂನು ಆಗುತ್ತೆ ಅಡ್ವೊಕೇಟ್ಸ್ ಅಂತ ಹೇಳ್ತೀವಿ ವಕೀಲರು ಅಂತ ಹೇಳ್ತೀವಿ ಇವತ್ತು ನಿವೃತ್ತಿ ನ್ಯಾಯ ನ್ಯಾಯಾಧೀಶರು ಜಿಲ್ಲಾ ನ್ಯಾಯಮೂರ್ತಿ ನ್ಯಾಯಾಧೀಶರ ಯಾಕಂದ್ರೆ ಕೇಳ್ತಾರೆ ಒಂದು ಕಡೆ ವಾರ್ಡ್ ಅಡ್ವಕೇಟ್ ಅಂತಂದ್ರೆ ಇಲ್ಲಿ ಹೇಳ್ತಾರೆ ಸಪೋರ್ಟ್ಸ್ ಆರ್ ರೆಕಮೆಂಡ್ ರೆಕಮೆಂಡ್ಸ್ ಪರ್ಟಿಕ್ಯುಲರ್ ಕಾಸ್ ಆರ್ ಪಾಲಿಸಿ ಆದ್ರೆ ನ್ಯಾಯಗಳು ನ್ಯಾಯವನ್ನು ಬರುವಂತ ನ್ಯಾಯ ನ್ಯಾಯವಾದಿಗಳು ಇವತ್ತು ಕಾನೂನನ್ನು ಅರಿವಿಟ್ಟುಕೊಂಡು ಭಾರತದ ಪವಿತ್ರವಾದ ಸಂವಿಧಾನವನ್ನು ಅರಿವಿಟ್ಟುಕೊಂಡು ಇವತ್ತು ನಾವು ಕಾನೂನನ್ನು ರೂಪಿಸಿದ್ದೇವೆ ಆ ಕಾನೂನನ್ನ ಜಾರಿಗೆ ತಂದು ಅದನ್ನು ಯಾವ ರೀತಿ ನಡೆಸಬೇಕು ಅನ್ನೋದು ಸಲಹೆಗಳನ್ನ ಅದರ ಪರವಾಗಿ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಇವತ್ತು ನೀಡುವಂತದ್ದೇ ಮುಖ್ಯವಾದ ಒಂದು ಕರ್ತವ್ಯ ಅದು ನಮ್ಮ ನ್ಯಾಯವಾದಿಗಳು ಮಾತನ್ನು ನಾನು ಈ ಕಾರಣ ಬಹಳಷ್ಟು ವಿಚಾರಗಳನ್ನು ನಿಮಗೆ ಹೇಳಬೇಕಂತ ಮಾಡಿದೀನಿ ಯಾಕಂದ್ರೆ ಆಲ್ ಅಡ್ವೊಕೇಟ್ಸ್ ಆರ್ ನಾಟ್ ಲಾಯರ್ಸ್ ಇಲ್ಲಿ ಯಾಕೆ ಈ ಮಾತನ್ನು ಹೇಳ್ತಾರೆ ಅಂದ್ರೆ ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ ಅಂತ ಒಂದು ಕಂಡಕ್ಟಾನೆ ಕೂತಾರೆ ಬಹುತೇಕ ಅದನ್ನ ಪಾಸ್ ಆಗಿ ಬಂದಂತವ್ರು ಬೇರೆ ಈ ಕಾನೂನು ಮಹಾವಿದ್ಯಾಲಯದಲ್ಲಿ ಏನು ಈ ಒಂದು ಪದವಿಯನ್ನ ಹೊಂದಿದಂಥವ್ರು ಬೇರೆ ಅಂದ್ರೆ ಬೇರೆ ಬೇರೆ ವಿಷಯಗಳಿದೆ ಆದ್ರೆ ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಆ ಪದವಿಯನ್ನ ಒಂದು ಏನು ಶಿಕ್ಷಣವನ್ನು ಪಡೆದಾಗ ಅವರು ನಿಜವಾದ ಒಂದು ಲಾಯರ್ ಆಗೋದಕ್ಕೆ ಸಾಧ್ಯ ಅನ್ನೋ ಮಾತ್ರ ಇಲ್ಲಿ ಕೆಲವಷ್ಟು ನೋಟ್ಗಳನ್ನು ಮಾಡಿಕೊಂಡಿದ್ವಿ ಅದಕ್ಕೆ ಹೋಗ್ತೀನಿ ನಾನು ಫುಲ್ ಆಗಿ ದೇರ್ ಫಾರ್ ಆಲ್ ಅಡ್ವೊಕೇಟ್ಸ್ ಆರ್ ಲಾಯರ್ಸ್ ಆಲ್ ಇಂಡಿಯನ್ ಬಾರ್ ಕೌನ್ಸಿಲ್ ಎಕ್ಸಾಮಿನೇಷನ್ ಇದು ಎ ಐ ಟಿ ಅಂತ ಅಲ್ಲ ಕರೆಕ್ಟ್ ಅಲ್ಲ ಬಟ್ ಬಟ್ ನಾಟ್ ಆಲ್ ಲಾಯರ್ಸ್ ಆರ್ ಅಡ್ವೊಕೇಟ್ಸ್ ಇಲ್ಲಿ ಇನ್ನೊಂದು ಬರುತ್ತೆ Lawyers can provide legal advice and draft documents, but may not have the license to appear in court. Whereas, advocates have the specific right to argue cases and request clients in legal settings. ಇವತ್ತು ಕೋರ್ಟ್ ಅಲ್ಲಿ ನಾವು ಹೋಗಿ ನ್ಯಾಯಾಧೀಶ ಕೂಡ ನೀವು ವಾದವನ್ನು ನಡೆಸಬೇಕು ಅದಕ್ಕೆ ಒಂದೇದಾಗಿ ನಾನು ಈ ಒಂದು ಸಂಸ್ಥೆಯಲ್ಲಿ ಹೆಚ್ಚಿರುವ ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅರವತ್ತಲ್ಲಿ ಅರವತ್ತೆರಡು ವಿದ್ಯಾರ್ಥಿಗಳನ್ನ ಪ್ರಥಮ ವರ್ಷ ಹೊಸ ಇವತ್ತು ಕಾಲೇಜನ್ನು ಪ್ರಾರಂಭ ಮಾಡಿ ಅವರಿಗೆಲ್ಲರಿಗೂ ಒಂದು ನ್ಯಾಯಾಧೀಶರಾಗದಕ್ಕೆ ಇವತ್ತು ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ನಮ್ಮ ಸಂಸ್ಥೆಯ ಗೌರವಾನ್ವಿತ ಎಲ್ಲ ಹಿಂದಿನ ಚೇರ್ಮನ್ ಇರ್ಬೋದು ಇಂದಿನ ಚೇರ್ಮನ್ ಇರ್ಬೋದು ಎಲ್ಲ ನಿರ್ದೇಶಕ ಮಂಡಳಿ ಮತ್ತು ಇಲ್ಲಿ ಅದಕ್ಕೆ ಸಹಾಯ ಸಹಕಾರವನ್ನು ನೀಡಿದಂತ ಅನೇಕ ನಮ್ಮ ನ್ಯಾಯಾಧೀಶ ಇರ್ಬೋದು ಆಘಾತ ಅಧಿಕಾರಿಗಳು ಇರ್ಬೋದು ಪ್ರಾಚಾರ್ಯ ಇರ್ಬೋದು ಅವರಿಗೆ ನಾನು ವಿಶೇಷವಾದ ಅಭಿನಂದನೆಯನ್ನು ಧನ್ಯವಾದಗಳನ್ನು ನಾನು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹುತೇಕ ಬಹಳ ದೊಡ್ಡ ಅವಕಾಶ ಯಾಕಂದ್ರೆ ನಮ್ಮ ಕಾಲೇಜು ನಮ್ಮ ಸಂಸ್ಥೆ ನಮ್ಮೂರಲ್ಲಿ ಇವತ್ತು ಪ್ರಾರಂಭ ಆಗಿದ್ದು ಕೂಡ ಬಹಳ ಹೆಮ್ಮೆ ತಮಗೆಲ್ಲರಿಗೂ ಇದರಲ್ಲಿ ಯಾರೇ ತಾವು ಪ್ರವೇಶವನ್ನು ಪಡೆದು ಇಲ್ಲಿ ಆ ಒಂದು ಕೋರ್ಸ್ ಅನ್ನ ಕೂಡ ಈ ವೇದಿಕೆ ಪರವಾಗಿ ಪೂಜೆ ಪರವಾಗಿ ನನ್ನ ಹೃದಯ ಹೋಗುವಾಗ ತಮಗೆಲ್ಲರಿಗೂ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರಿ ಇವತ್ತೇನು ನಮ್ಮ ಮಹಾವಿದ್ಯಾಲಯ ಶ್ರೀ ಚಿತ್ರಗಿರಿ ವಿಜಯ ವಾಂತೇಶ ವಿದ್ಯಾವರ್ಧಕ ಸಂಸ್ಥೆ ಅನೇಕ ರೀತಿಯಲ್ಲಿ ನಾವು ಬೆಳವಣಿಗೆಗಳನ್ನ ಕಾಣುವಂಥದ್ದು ನಮ್ಮ ಎಲ್ಲರ ಒಂದು ಆಡಳಿತ ಮಂಡಳಿಯ ನಿರ್ದೇಶಕರಿಗೂ ಚೇರ್ಮಟ್ಟು ಕನಸಾಗಿದೆ ಇನ್ನೂ ಹಲವಾರು ವಿಚಾರಗಳನ್ನು ನಾವು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಪೂಜೆಯಲ್ಲಿ ನಾವು ಕೂಡ ಪಡೆದಿದ್ದೀವಿ ಇಲ್ಲಿ ಮುಖ್ಯವಾಗಿ ನಮಗೆ ಈಗಾಗಲೇ ನಮ್ಮ ಆಡಳಿತ ಮಂಡಳಿಯ ಚೇರ್ಮನ್ ನಿರ್ದೇಶಕರು ವಿಚಾರ ಮಾಡದಂತೆ ಬಹುತೇಕ ಒಂದು ಇಂಜಿನಿಯರಿಂಗ್ ಕಾಲೇಜನ್ನು ನಾವು ಪ್ರಾರಂಭ ಮಾಡಬೇಕು ಅನ್ನೋದನ್ನು ಈಗ ಚರ್ಚೆ ಆಗಿದೆ ನಾನು ಹಲವಾರು ವಿನಂತಿ ನಮ್ಮ ಸಂಸ್ಥೆ ಕೂಡ ಯಾವ ಸಂಸ್ಥೆಗಿಂತ ಕಡಿಮೆ ಇಲ್ಲ ಅನ್ನೋ ಹಾಗೆ ಕನಸು ವೈಯಕ್ತಿಕವಾಗಿ ಕೂಡ ಇದೆ ಯಾಕಂದ್ರೆ ನಮ್ಮ ಸಂಸ್ಥೆ ನಮ್ಮ ಊರಿನ ಸಂಸ್ಥೆ ಅನ್ನೋದೆ ಅದು ನಮ್ಮ ಚಿತ್ರ ಚಿನ್ಜ್ಯೋತಿ ಬರುವ ಪೂಜೆ ವಿಜಯ ಮಾತಪ್ಪಗಳ ಒಂದು ಅಮೃತ ಹಸ್ತದಿಂದ ಪ್ರಾರಂಭ ಆದಂತಹ ಈ ಒಂದು ಸಂಸ್ಥೆ ಇನ್ನೂ ಅತಂತ್ರವಾಗಿ ಬೆಳಿಬೇಕಾಗಿದೆ ಅದಕ್ಕೆ ನಾವು ಇಂಜಿನಿಯರಿಂಗ್ ಆಗಿರ್ಬೋದು ದೇವ ದಿನಗಳಲ್ಲಿ ಮೆಡಿಕಲ್ ಕಾಲೇಜುಗಳನ್ನ ಪ್ರಾರಂಭ ಮಾಡಿ ನಮ್ಮ ಸಂಸ್ಥೆಯಲ್ಲಿ ಎಲ್ಲ ವೃತ್ತಿಪರ ಕೋರ್ಸ್ಗಳಿರ್ಬೋದು ಬೇರೆ ಬೇರೆ ಕೋರ್ಸ್ಗಳಿರ್ಬೋದು ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಬರ್ತಾವೆ ಅನ್ನೋದು ವಿಶ್ವಾಸದ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೇನು ಈ ಕಾರ್ಯಕ್ರಮದ ಉದ್ಘಾಟನ ಬರಮಾಡಿಕೊಂಡು ಇವತ್ತು ನನಗೆ ಉದ್ಘಾಟಕರವಾಗಿ ಮಾತಾಡಕ್ಕೆ ಅವಕಾಶ ಪಟ್ಟಿರುವಂತಹ